जय माताजी की भैरवी माता जी की भैरवी माता जी की।
ನಮಸ್ಕಾರ ವೀಕ್ಷಕರೇ, ಶಿವಾನಂದ ವೃತ್ತದ ಗಾಂಧಿ ಭವನದಲ್ಲಿ ಅಖಿಲ ಭಾರತೀಯ ದಲಿತ ಕ್ರಿಯಾ ಸಮಿತಿ ವತಿಯಿಂದ ಹಾಗೂ ದಲಿತ ಸಮುದಾಯ ಹಿತಚಿಂತಕರ ಜನಪರ ನಾಯಕರಾದ ಡಾಕ್ಟರ್ ಶ್ರೀ ಚಿ. ನಾ. ರಾಮು ನೇತೃತ್ವದಲ್ಲಿ ಡಾಕ್ಟರ್ ಪದವಿ ಪಡೆದ ಎಐಡಿಎಸ್ಸಿ ಸಂತ್ ಮಂಚ್ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ಸಂತ್ ಸತ್ಪಾಲ್ ಮಹಾರಾಜ್ ರವರಿಗೆ ಅಭಿನಂದನೆ ಮತ್ತು ಎಐಡಿಎಸ್ಸಿ ಸಂತ್ ಮಂಚ್ ರಾಷ್ಟ್ರೀಯ ಸಂಚಾಲಕಿ ಭೈರವಿ ಮಾತಾಜಿ ರವರ ಪದಗ್ರಹಣ ಸಮಾರಂಭ ಹಾಗೂ ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆಯನ್ನ ಆಯೋಜಿಸಲಾಗಿದೆ.
ಮಧ್ಯಪ್ರದೇಶ್ ಶ್ರೀ ಸುನೀಲ್ ಕುಮಾರ್ ಪ್ರೆಸಿಡೆಂಟ್ ಅಂತ ಬಯಸ್ತಾ ಇದ್ದೀನಿ. ಈಗ ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ಆಡಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ವೇದಿಕೆಗೆ ಮತ್ತೊಬ್ಬ ಗಣ್ಯರನ್ನ ಈಗ ಕಾರ್ಯಕ್ರಮವನ್ನ ಶುರು ಮಾಡ್ತೀವಿ. ದೃಷ್ಟಿಕೋನ ನಮ್ಮ ಅಖಿಲ ಭಾರತ ದಲಿತ ಪದಗ್ರಹಣಕ್ಕಾಗಿ ರಾಷ್ಟ್ರೀಯ ಸಂಚಾಲಕಿಯಾಗಿ ಪದಗ್ರಹಣವನ್ನು ವಹಿಸಿಕೊಂಡಿದ್ದಾರೆ. ದಯವಿಟ್ಟು ತಮ್ಮೆಲ್ಲರ ಚಪ್ಪಾಳೆ ಮೂಲಕ ಅವರನ್ನ ಮತ್ತೊಮ್ಮೆ ಪ್ರೋತ್ಸಾಹಿಸಿ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು ಚಪ್ಪಾಳೆ ಮೂಲಕ ಜ್ಞಾನಿಗಳು, ಅಖಿಲ ಭಾರತ ದಲಿತ ಸಂಘರ್ಷ ಸಮಿತಿಯ
अभी कन्नड़ा में बात करो, कन्नड़ा में बात करो तो हिंदी लोग को समझ।
इनका पदग्रहण समारोह हुआ है।
ಕೊಡ್ತು. ಎಲ್ಲ ಭಾಷೆಯವರಿಗೂ ಅರ್ಥವಾಗುವಂತಹದ್ದು ಒಂದೇ, ಅದು ಮೌನಧ್ವನಿ. ಆಚಾರ್ಯ ಭಗವತ್ಪಾದರು ದಕ್ಷಿಣಾಮೂರ್ತಿ ಸ್ತೋತ್ರದಲ್ಲಿ ಒಂದು ಮಾತು ಬರುತ್ತೆ. ಎಲ್ಲ ಮಹಾನ್ ಮಹಾನ್ ಋಷಿಗಳೆಲ್ಲ ಸೇರ್ಬಿಟ್ಟಿದ್ರಂತೆ. ಒಬ್ಬರಿಗೊಬ್ಬರಿಗೆ ಬೌದ್ಧಿಕವಾದಂಥ ತೊಳಲಾಟ ಕಿತ್ತಾಟ ಇತ್ತು. ಅವರ ಮಾತನ್ನು ಇವರು ಒಪ್ತಾ ಇರಲಿಲ್ಲ, ಇವ್ರ ಮಾತನ್ನು ಅವರು ಒಪ್ತಾ ಇರಲಿಲ್ಲ. ಇವರೆಲ್ಲರೂ ಆ ದಕ್ಷಿಣಾಮೂರ್ತಿಯನ್ನ ಪ್ರಾರ್ಥನೆ ಮಾಡಿದ್ರು, ಬಂದು ನಮಗೆ ಸಮಾಧಾನ ಮಾಡುವುದು.
ಅದನ್ನ ಹೇಳ್ತಾರೆ ಬಹಳ ಸ್ವಾರಸ್ಯವಾಗಿ. ಚಿತ್ರಂ ವಟತರೋರ್ ಮೂಲೆ, ಇದು ಆಶ್ಚರ್ಯ. ಒಂದು ದೊಡ್ಡ ಆಲದ ಮರದ ಕೆಳಗೆ ಎಲ್ಲ ಋಷಿಗಳು ಕೂತಿದ್ದಾರೆ, ಕೇಳುಗರಾಗಿ ನೀವೆಲ್ಲ ಋಷಿಗಳು. ಅಲ್ಲಿ ಹೇಳಲಿಕ್ಕೆ ಬಂದವನು ಹದಿನಾರು ವರ್ಷದ ಒಬ್ಬ ಹುಡುಗ. ವೃದ್ಧ ಶಿಷ್ಯಾಹ ಗುರುರ್ ಯುವ. ಏನು ಉಪದೇಶ ಮಾಡಿದ್ರು ಅಂತ ಕೇಳಿದ್ರೆ ಅವರು ಮೌನವಾಗಿದ್ದರಂತೆ ಎಲ್ಲರ ಸಂಶಯಗಳು ಬಗೆಹರಿದು ಹೋದವು. ಇದರ ಅರ್ಥ ಏನು ಅಂತ ಹೇಳಿದ್ರೆ, ಮಾತು ಬುದ್ಧಿಯಿಂದ ಬರುತ್ತೆ, ಮೌನ ಹೃದಯದಿಂದ ಬರುತ್ತೆ. ಹೃದಯದ ಮಾತಿದೆಯಲ್ಲ, ಅದನ್ನು ಮೀರಿಸಲಿಕ್ಕಾಗ ಅವನ ಭಾಷೆ ಯಾವುದೇ ಇರಲಿ, ಅವನ ನೋವು ನನ್ನ ಹೃದಯಕ್ಕೆ ನೇರವಾಗಿ ಮುಟ್ಟುತ್ತದೆ. ಈ ಲೆಕ್ಕದಲ್ಲಿ ನಮ್ಮ ಬದುಕನ್ನ ಸಂಪೂರ್ಣವಾಗಿ ಬೆಳಕಾಗಿಸಿಕೊಂಡು ಇನ್ನೊಬ್ಬರಿಗೆ ಸಹಕಾರಿಯಾಗುವಂತಹ ಮಾರ್ಗದಲ್ಲಿ ನಮ್ಮ ಹಿರಿಯರು ನಡೆದರು ಅಂತ ಅನ್ನುವಂಥ ಲೆಕ್ಕಕ್ಕೆ ಯಾತಕ್ಕೆ ಬಂತಿದ್ದು. ಋಗ್ವೇದದಲ್ಲಿ ಒಂದು ಮಾತು ಹೇಳ್ತಾರೆ, ನ ಜ್ಯೇಷ್ಠಾಸ ನ ಕನಿಷ್ಠಾಸ ಅಂತ ಮಂತ್ರ ಇದೆ. ಯಾರೂ ದೊಡ್ಡವರಲ್ಲ, ಯಾರೂ ಸಣ್ಣವರಲ್ಲ, ಎಲ್ಲರೂ ಸಮಾನರು. ನಮ್ಮ ಪಂಡಿತರು ಹೇಳಿದ್ರು, ಸಮಾನೀವ ಆಕೂತಿ ಸಮಾನ ಹೃದಯ ನಿವಹ ಸಮಾನ ವಸ್ತು ಮನಃ. ಇದರ ಅರ್ಥ ಏನು? ಸಹನಾವವತು ಸಹನೋ ಭುನಕ್ತು ಸಹ ವೀರ್ಯಂ ಕರವಾವಹೈ. ಇದರ ಅರ್ಥ ಏನು?
ದಿವಸ ಈ ಕಾರ್ಯಕ್ರಮದಲ್ಲಿ ಚಿನ್ನಾರಾಮ್ ಅವರ ಒಂದು ವಿಚಾರ, ಅವರ ಮಾತಿನ ಒಂದು ಶೈಲಿ ಎಲ್ಲರ ಮನ ಮುಟ್ಟುವಂತೆ, ಹೃದಯ ಮುಟ್ಟುವಂತೆ ಇತ್ತು. ಅವರು ಚಿಕ್ಕ ವಯಸ್ಸಿನಲ್ಲೇ ನಾನು ನೋಡಿದ್ದೇನೆ, ಇನ್ನೂ ನೆನ್ಪಿಟ್ಕೊಂಡಿದ್ದಾರೆ. ನಾನು ಅವ್ರ ನೆನ್ಪಿಟ್ಕೊಂಡಿದ್ದೆ. ಚಿನ್ನರಾಮ ಅಂದರೆ ಸಾಕು, ಎಲ್ಲರಿಗೂ ಒಂಥರ ಎಚ್ಚರಿಕೆ ಆಗತಕ್ಕಂಥದ್ದು, ಚೈತನ್ಯ ತುಂಬತಕ್ಕಂಥದ್ದು, ಒಂಥರ ಭಯನೂ ಇತ್ತು ಚಿನ್ನರಾಮ ಅವ್ರನ್ನ ಅಪ್ಪ ಅಂಥೇಳಿ. ಅಂದರೆ ಈಗ ಯಾವ ಸ್ಥಿತಿಗೆ ಬಂದಿದ್ದಾರೆ ಅಂದರೆ, ಅಂಬೇಡ್ಕರ್ ಅವರ ಪೂರ್ಣ ಆಶೀರ್ವಾದ ನಮ್ಮ ಚಿನ್ನ ರಾಮ ಅವರಿಗೆ ಇದೆ. ಯಾವ ಮಟ್ಟಕ್ಕೆ ಬಂದಿದ್ದಾರೆ. ಅವ್ರು ಹೇಳಿದ್ರು, ಯಾರೋ ಹೇಳಿದರು, ಅವರು ಮಿನಿಸ್ಟರ್ ಆಗಲಿ, ಎಮ್ ಎಲ್ ಎ ಆಗಲಿ ಅಂತ ಹೇಳಿದರು. ಆದರೆ ಅವರೆಲ್ಲ ಮಾಡೋ ಕೆಲಸನ ಚಿನ್ನಾರಾಮ ಅವ್ರು ಮಾಡ್ತಾರೆ. ನೀವು ಯಾವುದೇ ಡಿಪಾರ್ಟ್ಮೆಂಟ್ಗೆ ಹೋಗಿ ಅವ್ರು ಬಂದ ತಕ್ಷಣವೇ, ಬಾಪ ನೀನು ಗೊತ್ತು ಏನಾಗಬೇಕು. ಸತ್ಯ ಅಲ್ವಾ? ಸತ್ಯ. ಯಾಕೆ ನಾನು ಅವರು ಚಿಕ್ಕ ವಯಸ್ಸಿಂದ ನಾವು ಕಾಲೇಜ್ ಓದ್ತಾ ಇರ್ಬೇಕಾದ್ರೆ ಸ್ವಾಮೀಜಿಯವರು ಹೇಳಿದ್ರು, ಕಾಲೇಜಿಗೆ ಹೋಗ್ಬೇಕಾದ್ರೆ ಇದೆ ಅಂತ ಹೇಳ್ಬಿಟ್ಟು ಪರಿಚಯ ಇದೆ ಅಂತ ಹೇಳಿ ಅವರ ಆಶೀರ್ವಾದ. ಅಂದರೆ ಅವರು ಯಾರನ್ನೂ ಬಿಟ್ಟಿಲ್ಲ, ಎಲ್ಲರಂತ ಒಗ್ಗು ಒಗ್ಗೂಡಿದ್ದಾರೆ.
ಎಲ್ಲರೂ ಚಿನ್ನ ರಾಮು ಅಂದರೆ ಎಲ್ಲರಿಗೂ ಒಂಥರ ಒಂಥರ ಒಂದು ರೀತಿಯಲ್ಲಿ ಭಯ ಆಯ್ತಂದರೆ ಇನ್ನೊಂದು ರೀತಿಯಲ್ಲಿ ಬಹಳ ಮರ್ಯಾದೆಯನ್ನು ಕೊಡ್ತಾಯಿದ್ರು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶೀರ್ವಾದದಿಂದ ಇವತ್ತೇನು ಬಡವರ ಕಲ್ಯಾಣಕ್ಕಾಗಿ ನಾವು ಶ್ರಮ ಪಡ್ತಾ ಇದೀವಿ. ಆಲ್ ಇಂಡಿಯಾ ದಲಿತ ಆಕ್ಷನ್ ನೂರಾರು ಸಂಘಟನೆಗಳಿದಾವೆ. ಎಲ್ಲ ಸಂಘಟನೆಗಳು ಅವ್ರದ್ದೇ ದಾರಿಗಳಲ್ಲಿ, ಅವ್ರದ್ದೇ ರೀತಿಗಳಲ್ಲಿ ಅವರು ಏನೇನೋ ಒಂದು ಆಟ ಆಡ್ಕೊಂಡು ಹೋಗ್ತಾನೆ ಇದ್ದಾರೆ. ನಾವು ಅವ್ರ ಬಗ್ಗೆ ನಾನು ಮಾತಾಡೋದು, ಯಾವ ಸಂಘಟನೆ ಒಳ್ಳೆ ಕೆಲಸ ಮಾಡ್ತದೋ ಬಿಡ್ತದೋ ಅದು ಬೇರೆ ಮಾತು. ಆದರೆ ಒಂದಂತೂ ಸತ್ಯ, ಯಾರು ಹಸ್ಕೊಂಡು ಹೊಟ್ಟೆಗೆ ಹಸ್ಕೊಂಡು ಕೂತಿದ್ದಾರೆ, ಹಸುವಿನಿಂದ ಇರ್ತಕ್ಕಂಥವ್ರಿಗೆ ನ್ಯಾಯ ಕೊಡಬೇಕಾದ್ದು ನಮ್ಮ ಕರ್ತವ್ಯ. ಆ ಕರ್ತವ್ಯದಲ್ಲಿ ನನ್ನ ಹತ್ರ ಸಾವಿರಾರು ಲಕ್ಷಾಂತರ ಜನ ಇದ್ದೀರಿ. ನೀವೆಲ್ಲ ನನ್ನ ಬೆಂಬಲ ಇದೆ. ಕನ್ನಡಿಗರ ವಿಷಯದಲ್ಲಿ ನಾನು ಬಹಳ ನಾನು ಮಾಡ್ತೀನಿ.
ತುಂಬ ಅದ್ಭುತವಾದ ಒಂದು ಅನುಭವ ಇದು. ಯಾಕೆಂದರೆ ನಾವು ಸಾಮಾಜಿಕವಾಗಿ ಏನು ಬೇಕಾದರೂ ಮಾಡ್ತೀನಿ ಅಂತ ಬಾಯಲ್ಲಿ ಹೇಳ್ಬೋದು, ಆದರೆ ಮಾಡಿ ತೋರಿಸೋದಿದೆಯಲ್ಲ ಅದು ತುಂಬ ದೊಡ್ಡ ವಿಷಯ. ಜೊತೆಗೆ ನಮ್ಮ ಚೀನಾರಾಮು ಒಂದು ಮಾತಾಡ್ತಾ ಮಾತಾಡ್ತಾನೆ ಒಬ್ಬ ಒಬ್ಬ ಮನುಷ್ಯ ಕುಂಟ್ಕೋತ ಕುಂಟ್ಕೋತ ಬಂದ. ತಕ್ಷಣ ಅವನನ್ನು ತೋರಿಸ್ದ. ಏನು ಹೇಳ್ತಾ ಇದ್ದಾನೋ ಅಂದ್ಕೊಂಡೆ ನಾನು. ಅವನನ್ನು ತೋರಿಸಿ ಅವನೇನು ಉದಾಹರಣೆ ಕೊಟ್ಟ ಅಂತಂದರೆ, ಹಿಂಗೆ ಕುಂಟ್ಕೊಂಡು ಹೋಗೋರು ಎಲಿವೇಟ್ರಲ್ಲಿ ಹೋಗಲಿ, ಚೆನ್ನಾಗಿ ನಡೆಯೋರು ಮೆಟ್ಲು ಹತ್ಕೊಂಡು ಹೋಗ್ಲಿ ಅಂತ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂತಂಗೆ ಅರ್ಥ ಆಗಲಿಲ್ಲ. ನಿಜವಾಗಿಯೂ ಹೇಳ್ತೀನಿ, ಇಂಥ ಒಂದು ಸುಧಾರಕ ನಮ್ಮ ಸಮಾಜಕ್ಕೆ ಬೇಕಪ್ಪ. ನಾನು ತುಂಬ ಏನಂತಂದರೆ ಅರ್ಥ, ಇವತ್ತೇನು ಮೀಸಲಾತಿ ಅಂತ ಏನು ತಗೋತಾ ಇದ್ದಾರಲ್ಲ, ಅವ್ರು ತಗೊಳ್ಳೋರೇ ತ ಉಂಡವನೇ ಉಂಡು ಗುಂಡುಗಾದ ಅನ್ನೋ ಹಾಗೆ ಪಾಪ ಯಾರಿಗೆ ಸಿಗುತ್ತಾ ಇಲ್ಲ ಅವರೆಲ್ಲ ಹಿಂಗೆ ಕುಂಟ್ಕೊಂಡೇ ಓಡಾಡ್ತಾ ಇದ್ದಾರೆ ಅಂತ ಒಂದು ತನ್ನ ದುಃಖ ಏನಕ್ಕೆ ಹೇಳ್ತಾ ಇದ್ದಾರೆ ನಂಗೆ ಗೊತ್ತೇ ಆಗಿಲ್ಲ. ಆದರೆ ಅದ್ಭುತವಾದ ವಿಶ್ಲೇಷಣೆ ಕೊಟ್ಟರು. ನಾನು ಚೀನಾರಾಮು ಜೊತೆ ಬಲಗೈಯಾಗಿ ನಿಂತ್ಕೊಂಡು ನನ್ನ ತನು ಮನ ಧನ ಎಲ್ಲವನ್ನು ನಾನು ಈ ಸಮಾಜಕ್ಕೆ ಅಥವಾ ನನ್ನ ಸೇವೆಗೆ ನಾನು ಅರ್ಪಿಸ್ಕೋತೀನಪ್ಪ.
ತಾವು ಈ ದಿನ ಸಂಚಾಲಕಿಯಾಗಿ ಒಂದು ತಮ್ಮನ್ನ ಇವತ್ತು ಪದಗ್ರಹಣ ಮಾಡಿದ್ದಾರೆ, ಏನು ಹೇಳ್ತೀರಿ?
ನಾ ಹೇಳಿದ್ನಲ್ಲ, ಸಂಚಾಲಕಿ ಅಂತಂದರೆ ಸಂಚಾಲಕ ಅಂದರೆ ಅವನು ಎಲ್ಲಿ ಹೋಗ್ತಾ ಇರ್ತಾನೆ ಅದನ್ನು ಅನುಸರಿಸೋದಷ್ಟೇ ನನ್ನ ಕೆಲಸ. ಅವನು ಎಲ್ಲಿ ಹೋಗ್ತಾನೆ ಆ ದಾರಿಲಿ ಹೋಗೋದು. ನನ್ನ ಶಕ್ತಿಯನ್ನು ಅವನ ಬೆನ್ನಿಗಿಟ್ಟು ಅವನನ್ನು ಮುಂದೆ ಕರ್ಕೊಂಡು ಹೋಗೋ ಜವಾಬ್ದಾರಿ ಸಂಚಾಲಕಿಯಾಗಿ ನಾನು ಮಾಡ್ತೀನಿ.
ಇವತ್ತು ಅಭಿನಂದನಾ ಸಮಾರಂಭ ಕಾರ್ಯಕ್ರಮ ಇತ್ತು. ಅದರಲ್ಲಿ ವಿಶೇಷವಾಗಿ ಯಾರು ತುಂಬ ತುಳಿತಕ್ಕೆ ಒಳಗಾಗಿದ್ದಾರೆ, ಯಾರು ಸಮಾಜದಲ್ಲಿ ಬಡವರಿದ್ದಾರೆ, ಅವರು ನಿಜವಾಗಿ ಅವರಿಗೆ ಅನುಕೂಲಗಳು ಬರಬೇಕು. ಯಾರು ದಲಿತ ಎಂಬ ಹೆಸರಿನಿಂದ ಅನುಕೂಲ ಅಲ್ಲ, ಎಲ್ಲರಲ್ಲೂ ಕೂಡ. ಯಾಕಂದರೆ ಬಾಬಾ ಅಂಬೇಡ್ಕರ್ ಸಾಹೇಬರು ಮಾಡಿದಂತಹ ಈ ಕಾನೂನು ಏನಿದೆ ಅದು ಇಡೀ ಪ್ರಪಂಚ, ನಮ್ಮ ಏನು ಭಾರತ ದೇಶಕ್ಕೇನೆ ಲಾಗು, ಅಂದರೆ ಅದೆಲ್ಲರೂ ಕೂಡ ಮಾನ್ಯ ಮಾಡೇ ಮಾಡ್ತೇವೆ. ಅದೇ ರೀತಿ ದಲಿತರು ಹೇಳಿದ್ರೆ ಎಲ್ಲ ವರ್ಗದಲ್ಲೂ ಇದ್ದಾರೆ.
ಯಾರು ತುಂಬ ಬಡವರಾಗಿದ್ದಾರೆ ಅಂಥ ವ್ಯಕ್ತಿಗಳು ನಿಜವಾದ ದಲಿತರು. ಅದು ಬ್ರಾಹ್ಮಣ ಇರ್ಬೋದು ಅಥವಾ ವೀರಶೈವರು ಇರ್ಬೋದು ಅಥವಾ ಯಾವುದೇ ಕ್ಷತ್ರಿಯ, ಈಗ ಏನೇನು ಜಾತಿಗಳು ಅಂತ ಮಾಡಿದ್ದೀರಿ, ಆ ಜಾತಿಯಲ್ಲಿ ಯಾರು ಬಡವರಿದ್ದಾರೆ ಅವರೆಲ್ಲರೂ ಕೂಡ ದಲಿತರೇ. ಅಂತಹ ದಲಿತರ ಉದ್ಧಾರ ಆಗಬೇಕಾದ್ರೆ ನಾವೆಲ್ಲ ನಮ್ಮ ಒಂದು ಆ ಕೆಟಗರಿ ಅದ್ರ ನಾವು ಅದರಿಂದ ಮುಂದೆ ಬಂದ ಮೇಲೆ ಮತ್ತೊಬ್ಬರಿಗೂ ಕೂಡ ಅನುಕೂಲ ಆಗಲಿ. ನಾವು ಊಟ ಮಾಡಿ ಆಯಿತು, ಮತ್ತೊಬ್ಬರಿಗೂ ಊಟ ಮಾಡುವ, ಹಸಿದವನಿಗೆ ಒಂದು ಸ್ವಲ್ಪ ಊಟ ಹಾಕುವ ಸೌಜನ್ಯತೆ ನಮಗೆ ಬರಬೇಕು. ಯಾಕಂದರೆ ನಾವು ತಿಂದು ಸುಮ್ಮನೆ ಕೂತ್ರೆ ಉಪಯೋಗ ಇಲ್ಲ. ಮತ್ತೊಬ್ಬನ್ನು ಒಬ್ಬನಿಗೆ ಕೊಡುವ ಸ್ವಭಾವ ಬಂದರೆ ಮತ್ತೆ ಅವನು ಮುಂದೆ ಹೋಗ್ಲಿಕ್ಕೆ ಆಗ್ತದೆ. ಕೊಡುವ ಸ್ವಭಾವ ಮೊದಲು ನಮಗೆ ಹುಟ್ಟಬೇಕಾದ್ರೆ ನಮ್ಮನ್ನು ನಾವು ಮುಂದುವರೆದ ಮೇಲೆ ನಾವು ಹಿಂದಿನವರಿಗೆ ಸಹಕಾರವನ್ನು ಕೊಡಬೇಕು. ಆ ಸ ಆ ನಿಟ್ಟಿನಿಂದ ನಾವು ಈ ಸಂಘವನ್ನು ಕಟ್ಟಿಕೊಂಡು ನಾವು ದೇಶದಾದ್ಯಂತ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದಕ್ಕೆಲ್ರಿಗೂ ಕೂಡ ಒಳ್ಳೆಯದಾಗಲಿ. ಎಲ್ಲರೂ ಈ ಒಳ್ಳೆಯ ಒಂದು ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಚೀನಾ ರಾಮು ಅವರಿಗೂ ಎಲ್ರಿಗೂ ಕೂಡ ಸಹಕಾರ ಕೊಡ್ರಿ ಅಂತ ಹೇಳಿ ಎರಡು ವಾಕ್ಪುಷ್ಪವನ್ನು ಆ ಭಗವತಿ ತಾಯಿಯ ಸನ್ನಿಧಾನದಲ್ಲಿ ಅರ್ಪಣೆ.
ಇವತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳ ಇಪ್ಪತ್ತೆಂಟು ರಾಜ್ಯಗಳಿಂದ ಇವತ್ತು ರಾಜ್ಯ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರುಗಳು, ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು ಇವತ್ತು ಸಭೆ ಮಾಡ್ತಾ ಇದ್ದೇವೆ. ಈ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿ ಎಲ್ಲೋ ಶ್ರೀಮಂತ ವರ್ಗ ಕೆಲವರೇ ತಿಂತಾ ಇದ್ದಾರೆ. ಈ ಮೀಸಲಾತಿ ತಿಂತಾ ಇರ್ತಕ್ಕಂಥ ಈ ಪದ್ಧತಿ ಹೋಗಲಾಡಿಸ್ಬೇಕಾದ್ರೆ ಬರೀ ಒಂದು ರಾಜ್ಯದ ಸಮಸ್ಯೆ ಅಲ್ಲ, ಇದು ಒಂದು ಜಿಲ್ಲೆ ಸಮಸ್ಯೆ ಅಲ್ಲ. ಇವತ್ತು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾದಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಈ ಮಧ್ಯ ಈ ಮಧ್ಯಾಹ್ನದ ಮೇಲೆ ನಾವು ಕಾರ್ಯಕ್ರಮನ ಮುಂದುವರಿಸ್ತೇವೆ. ಈಗ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಇಷ್ಟೇ, ಮೀಸಲಾತಿ ಅಂತ ನರೇಂದ್ರ ಮೋದಿಯವರಿಗೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಮೀಸಲಾತಿ ಅಂತಕ್ಕಂಥದ್ದು ಶ್ರೀಮಂತರ ಪಾಲಾಗಬಾರ್ದು, ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೂ ನ್ಯಾಯ ಸಿಗಬೇಕು, ಆ ದಿಕ್ಕಿನಲ್ಲಿ ಕೆಲಸ ಆಗಬೇಕು. ಆ ದಿಕ್ಕಿನಲ್ಲಿ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಯಾರು ಆರ್ಥಿಕವಾಗಿ ಉನ್ನತ ಸ್ಥಿತಿಗೆ ಹೋಗಿದ್ದಾರೆ, ಅವರು ತಮ್ಮ ತಮ್ಮ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಬಿಟ್ಕೊಡ್ಬೇಕಾದಂಥ ಒಂದು ಪ್ರಮೇಯ ಇವತ್ತಿದೆ. ಆ ದಿಕ್ಕಿನಲ್ಲಿ ನಮ್ಮ ಒಂದು ಹೋರಾಟನ ಮುಂದುವರಿಸ್ತಾ ಇದ್ದೇವೆ. ನಮ್ಮ ರಾಷ್ಟ್ರೀಯ ಸಂತ ಮಂಚ ಅಧ್ಯಕ್ಷರಾಗಿರ್ತಕ್ಕಂಥ ಸಂತ ಸತ್ಪಾಲ್ ಗುರೂಜಿಯವರು ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರು ಇಡೀ ಸಂತ ಸಮಾಜದ ಒಂದು ಸುಮಾರು ಹತ್ತರಿಂದ ಇಪ್ಪತ್ತು ಲಕ್ಷ ಜನ ಅವರು ಅವರ ಮಠ, ಆ ಶಾಖಾ ಮಠಗಳೇ ನಾನ್ನೂರ ಎಂಬತ್ತು ಶಾಖಾ ಮಠಗಳಿದ್ದಾವೆ. ಹಾಗಾಗಿ ಇವತ್ತು ಉತ್ತರ ಪ್ರದೇಶ, ಇವತ್ತು ಮಧ್ಯಪ್ರದೇಶ, ಇವತ್ತು ಪಂಜಾಬು, ಹರಿಯಾಣ, ರಾಜಸ್ಥಾನ, ಇವತ್ತು ಗುಜರಾತು, ಜಮ್ಮು ಕಾಶ್ಮೀರಿಂದ, ಡೆಲ್ಲಿಯಿಂದ, ಎಲ್ಲ ಭಾಗಗಳಿಂದ, ತಮಿಳುನಾಡು, ಇವತ್ತು ಆಂಧ್ರ, ತೆಲಂಗಾಣ, ಪಾಂಡಿಚೇರಿ ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಇವತ್ತು ನಾವು ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇವೆ. ಮೀಸಲಾತಿ ಇಡೀ ದೇಶದಲ್ಲಿ ಯಾರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅವ್ರನ್ನ ದೂರ ಇಟ್ಟು ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕನ್ನೋದು ನಮ್ಮ ಒತ್ತಾಯ ಇದೆ. ಆ ಒತ್ತಾಯನ ಇವತ್ತು ಒತ್ತಾಯದ ಮನವಿಯನ್ನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿಯವರಿಗೆ ಮಂಡಿಸ್ತಾ ಇದ್ದೀವಿ.
ಅಲ್ಲಿ ಬೇಲಿಮಠದ ಶಿವರುದ್ರ ಮಹಾಸ್ವಾಮೀಜಿಗಳು ಮತ್ತೆ ಭೈರವಿ ಮಾತಾಜಿಯವರು ವಿಶೇಷವಾದ ಒಂದು ಪ್ರವಚನವನ್ನು ನೀಡಿದರು, ಏನು ಹೇಳ್ತೀರಾ ಸರ್?
ಅಲ್ಲ, ಇವತ್ತು ಎಲ್ಲರ ದೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಒಂದು. ಎರಡನೇದು ಸಮಾಜದ ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡೋದ್ರೆ, ಬಸವಣ್ಣವರು ಅದೇ ಕೆಲಸ ಮಾಡಿದ್ರು, ಇವತ್ತು ನಾವು ಆ ಕೆಲಸ ಮಾಡದೆ ಹೋದರೆ ಈ ಸಮಾಜಕ್ಕೆ ನ್ಯಾಯ ಸಿಗ್ದಂಗೆ ಆಗಲ್ಲ. ಇವತ್ತು ರಾಜಕೀಯವಾಗಿ ನಾವು ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋದ್ರೂ ತಮ್ಮ ಅಣ್ಣ ತಮ್ಮಂದ್ರನ್ನ ಮರ್ತಿರ್ತಕ್ಕಂಥ ಪದ್ಧತಿಗಳು ಬದಲಾವಣೆ ಆಗಬೇಕು. ಆ ದಿಕ್ಕಿನಲ್ಲಿ ನಾವು ಸಮಾಜಕ್ಕೆ ಒಂದು ಮಾಡ್ತೀವಿ.
I am Raja from Thanjavur, Tamil Nadu. I am National General Secretary of All India Dalit Action Committee. Today, conducting All India Executive Meeting.
ತಮಿಳ ಚಲುವಂಗ
இந்த அகில இந்திய லெவலில் நடக்கின்ற இந்த மீட்டிங் நாங்கள் இந்த அகில இந்திய பூராவும் நாங்கள் கலந்துக்கிட்டு இருக்கோம். ஆல் இந்தியா தலித் ஆக்ஷன் கமிட்டியை பொறுத்த வரைக்கும் நான் பொலிட்டிக்கல் ஆர்கனைசேஷன். கன்னியாகுமரியிலேருந்து காஷ்மீர் வரைக்கும், குஜராத்லேருந்து வெஸ்ட் பெங்கால் வரைக்கும் இன்றைக்கி பறந்து விரிந்து இன்றைக்கி ஒரே ஒரு அமைப்பாக, தலித் அமைப்பாக, மிகப்பெரிய அமைப்பாக இன்றைக்கி வளர்ந்து நிற்கிது. இந்த அமைப்புடைய தலைவர் தான் எங்களுடைய பாசமிகு சகோதரர் டாக்டர் சீனாராம் அவர்கள். எங்களுடைய பிரதான கொள்கை என்னன்னு சொன்னால், இடஒதுக்கீடை பாதுகாக்கணும். அம்பேத்கர் வாங்கி கொடுத்த உரிமைகளை தனிப்பட்ட ஒரே ஒருவர், ஒரு குடும்பத்தை சேர்ந்தவர்கள் அனுபவித்துக் கொண்டிருக்கிறார்கள். அது தடுக்கப்பட வேண்டும். எல்லா சலுகையும் எல்லா தலித்து மக்களுக்கும் போய் சேர வேண்டும் என்பதுதான் எங்களுடைய முதல் பணி. பாரதிய ஜனதா கட்சியை பொறுத்தவரையிலே இன்றைக்கு தலித்து மக்கள் மீதான நல்ல ஒரு பாசமும் அன்பும் அரவணைப்பும் பல சலுகைகளும் பாபா சாஹேப் அம்பேத்கர் அவர்களுக்கு நிறைய பாராட்டுதல்களும் இன்றைக்கு வழங்கி கொண்டிருக்கிறது. தலித்து மக்களின் ஒட்டுமொத்தமாக பாரதிய ஜனதா கட்சியை இன்றைக்கு குறிப்பாக பாரத பிரதமர் நரேந்திர மோடி அவர்களை இன்றைக்கு நாங்கள் நாடி இருக்கின்றோம். அவர்களும் நிறைய விஷயங்களை செய்து கொண்டிருக்கின்றார்கள். வருங்காலத்தில் பாரதிய ஜனதா கட்சிக்கு முழு ஆதரவு கொடுக்கக்கூடிய வகையிலே ஆல் இண்டியா தலித் ஆக்ஷன் கமிட்டி செயல்பட்டு கொண்டிருக்கின்றது. எங்களுடைய தலைவர் டாக்டர் சீனாராம் அவர்கள் அகில இந்திய பொதுச் செயலாளராக எஸ்சி மோர்ச்சாவில் இருந்தவர், சவுத் இந்தியா இன்சார்ஜாக இருந்தவர். இந்த நேரத்தில் என்ன கேட்குறேன்னு சொன்னால், கவர்மெண்ட் என்ன கேட்குறேன்னு சொன்னால், முழுக்க முழுக்க தலித்து மக்களை ஒருங்கிணைக்க வேண்டும். தலித்து மக்களை நீங்கள் ஒருங்கிணைப்பது மூலமாகத்தான் பாரதிய ஜனதா கட்சி இன்னும் பலமாக ஆகும் என்பதை மட்டும் கூறிக்கொள்ள ஆசைப்படுகின்றேன். அடுத்து நம்முடைய அகில இந்திய செயற்குழு நடைபெறுகின்றது. தீர்மானங்கள் வழங்கப்படும்.
मैं मध्य प्रदेश की पावन भूमि महू, जिसको कि अब अंबेडकर नगर के नाम से जाना जाता है, बाबा साहब ने जहां जन्म लिया उस जन्मभूमि की उस पावन मिट्टी को रख के इस कलश में लेके आया हूं। हमारे संगठन के राष्ट्रीय अध्यक्ष आदरणीय डॉक्टर चीना रामू जी को सुनने के बाद पूरे विश्व में जो ख्याति प्रदान बाबा साहब ने की है, ऐसी जन्मभूमि की ऐसी पावन मिट्टी लेके मैं भैया को सप्रेम भेंट इसलिए देने आया हूं अन्ना जी को, क्योंकि ये ऐसी ऊर्जावान मिट्टी है जिस मिट्टी से जन्म लेने वाले बाबा साहब ने समूचे विश्व में अपना नाम रोशन किया, वैसे ही हमारे संगठन के राष्ट्रीय अध्यक्ष डॉक्टर चीना रामू जी पूरे भारतवर्ष में संगठन के नाम से मेहनत करके, सेवा करके अंबेडकर जी की विचारधारा को जन जन तक पहुंचाने का काम कर रहे हैं। ऐसे चीना रामू जी को ओजस्वी भाव के साथ उनके बाबा साहब की जन्मभूमि की मिट्टी में सप्रेम भेंट दे रहा हूं कि आपने पूरे विश्व में जैसे बाबा साहब ने नाम रोशन किया है, आप पूरे देश और विश्व में कर्नाटक से लेकर अटक से कटक तक, कन्याकुमारी से कश्मीर तक, पूरे भारत में अपने संगठन के माध्यम से अपनी आवाज को बुलंद करें। हम युवा, हम नेतृत्व के धनी, हमारे सनातन धर्म संस्कृति के लोग, ऊर्जावान विचारधारा के लोग हमारे साथ हैं और हम सब चीना रामू जी के साथ हैं। आपके संघर्ष में हम सब साथ हैं। आप अपने संघर्ष को अविराम जारी रखें और बाबा साहब के मिशन को पूरा करने के लिए दिन रात एक कर दें। हम सब आपके साथ हैं। संत संगत मोर्चे में और हमारे आध्यात्मिक गुरुओं का समावेश हमारे संगठन में होना, ये निश्चित ही एक सफलता का गुण है कि हमारे विचार, हमारे भाव सबको अच्छे लग रहे हैं, सबको पसंद आ रहे हैं। हमारा संगठन दिन पे दिन नाम और ख्याति प्राप्त कर रहा है। हमारे संगठन को बढ़ाने के लिए, सहयोग के लिए आप सब मीडिया के माध्यम से ये विचार देना चाहेंगे कि जिस भाव से हमारे चीना रामू जी समाज की सेवा कर रहे हैं, भारतीय जनता पार्टी के राष्ट्रीय महामंत्री रहने के बाद भी उन्होंने समाज को हमेशा सहयोग प्रदान किया और भारतीय जनता पार्टी की रीति नीति को जन जन तक पहुंचाया और लेकिन सबसे पहले जन सेवा को आगे रखा। हमारे भाई साहब को कोई अच्छे से अच्छा बड़ा दायित्व मिले, जिस दायित्व से वो पूरे दलित समाज के साथ साथ शोषित, वंचित, गरीब, अगला पिछड़ा, किसान सबकी बात को रख सकें, ऐसा उन्हें एक अच्छा मंच प्रदान हो और संगठन आपके साथ ऋणी है और सहयोग कर रहा है। इस भाव के साथ इस पवित्र मिट्टी को आपको सौंप रहा हूं। मैं योगे, योगेश जाटव मैं योगेश जाटव राष्ट्रीय अध्यक्ष युवा मोर्चा हूं और भाई साहब के चरणों के और नमन करता हूं और इनके संगठन के सहयोग के लिए रात दिन मेहनत करूंगा। इस भाव के साथ आप सब लोगों को नमन।
ಮಾತು ಹೇಳ್ತಾನೆ, ಅಪ್ರಿಯಸ್ಯ ಚ ಸತ್ಯಸ್ಯ ವಕ್ತ ಶ್ರೋತ ಚ ದುರ್ಲಭ. ಸತ್ಯ ತುಂಬ ಕಹಿಯಾಗಿರುತ್ತೆ, ಅದನ್ನು ಹೇಳುವ ವ್ಯಕ್ತಿ ಸಿಗೋದು ದುರ್ಲಭ, ಕೇಳುವ ವ್ಯಕ್ತಿನೂ ಸಿಗೋದು ದುರ್ಲಭ. ಅದರಲ್ಲಿ ಚೀನಾರಾಮು ಪ್ರಧಾನ ವ್ಯಕ್ತಿಯಾಗಿ ನಿಲ್ತಾರೆ. ಅವರ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯ, ಅದರ ಬಗ್ಗೆ ಆಕ್ರೋಶಗೊಂಡು ಎಲ್ಲರಿಗೂ ಎಲ್ಲ ಸವಲತ್ತು ಸಿಗಬೇಕು ಅನ್ನುವ ಅವರ ದನಿ ಏನಿದೆ, ಅದಕ್ಕೆ ಎಲ್ಲ ಸಂತರ ಸಮಾಜ, ಮಾತಾಜಿ ಅವರು ಸಂಚಾಲಕಿ ಅಂತ ಹೇಳಿದ್ರು. ಕೀ ಅಂತ ನಿಮಗೆ ಗೊತ್ತಿದೆ, ಕೀ ಎಲ್ಲಿ ಎಲ್ಲ ಇರುತ್ತೆ, ಸಂಚಾಲಕಿ ಎಲ್ಲದಿದೆ. ಸಂಚಾಲಕನಿಗೆ ಆ ಶಕ್ತಿ ಬರಲಿ ಅಂತ ನೀವೆಲ್ಲರೂ ಅವರ ದನಿಗೆ ಸಹಕಾರಿಯಾಗಬೇಕು ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೇನೆ.